ಗೇರುಸೊಪ್ಪದ ಕಬ್ಬಿನ ಹಕ್ಕಲ ಬಳಿ ಇರುವ ಅಪಾಯಕಾರಿ ತಿರುವಿನಲ್ಲಿ ವಾರದ ಹಿಂದಷ್ಟೇ ಒಂದು ಕಾರು ಪಲ್ಟಿ ಹೊಡೆದಿತ್ತು. ಇದೀಗ ಮತ್ತೊಂದು ಕಾರು ಪಲ್ಟಿಯಾಗಿದ್ದು ಅದೃಷ್ಟವಶಾತ್ ಕೂದಲೆಳೆಯ ಅಂತರದಲ್ಲಿ ಭಾರಿ ಅನಾಹುತ ತಪ್ಪಿದೆ. ಹೀಗೆ ಮೇಲಿಂದ ಮೇಲೆ ಅನಾಹುತ ಸಂಭವಿಸುತ್ತಿದ್ದರೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮಾತ್ರ ಕಣ್ಮುಚ್ಚಿ ಕುಳಿತಿರುವುದಕ್ಕೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ಇದೇ ತಿರುವು ಕಾರ್ ಮತ್ತು ಬೈಕ್ ಸವಾರರ ಪಾಲಿಗೆ ದುಸ್ವಪ್ನವಾಗಿ ಪರಿಣಮಿಸಿದೆ. ಇಲ್ಲಿ ಪಲ್ಟಿ ಹೊಡೆದಿದ್ದು ಒಂದೆರಡು ಕಾರ್ಗಳಲ್ಲ. ಗೇರುಸೊಪ್ಪ ಭಾಗದ ಜನರಂತೂ ಇಲ್ಲಿ ಸಂಭವಿಸೋ ಅನಾಹುತಗಳನ್ನು ನೋಡಿ ನೋಡಿ ಬೇಸತ್ತು ಹೋಗಿದ್ದಾರೆ. ಯಾಕಂದ್ರೆ ಇದಕ್ಕೆಲ್ಲ ಮುಖ್ಯ ಕಾರಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ. ಹೌದು, ಇದು ಅಂತಿಂತ ತಿರುವಲ್ಲ. ಈ ರಸ್ತೆಯಲ್ಲಿ ದಿನನಿತ್ಯ ಓಡಾಡುವವರೇ ಎಲ್ಲಿ ಮುಗ್ಗರಿಸಿ ಬೀಳ್ತೀವೋ ಅನ್ನೋ ಭಯದಲ್ಲೇ ವಾಹನ ಚಲಾಯಿಸ್ತಾರೆ. ಅಂಥದ್ರಲ್ಲಿ ಗೊತ್ತಿಲ್ಲದವನೇನಾದ್ರೂ ಬಂದ್ರೆ ಈ ಕಾರಿನ ಸ್ಥಿತಿಯೇ ಆಗುತ್ತೆ. ಸೀದಾ ಕಂದಕಕ್ಕೆ ಉರುಳಿ ಬೀಳಬೇಕಾಗುತ್ತದೆ. ಇದೇನು ಹೊಸದಲ್ಲ. ಗೇರುಸೊಪ್ಪ ಸರ್ಕಲ್ ದಾಟಿ ಎರಡು ಕಿಲೋಮೀಟರ್ ಸಾಗಿದ ಬಳಿಕ ಸಿಗೋದೇ ಈ ಕಬ್ಬಿನ ಹಕ್ಕಲ ತಿರುವು. ಕಬ್ಬಿನ ಹಕ್ಲು ಬಳಿ ಇರುವ ಈ ಹೇರ್ಪಿನ್ ತಿರುವಿನಲ್ಲಿ ಬುಧವಾರ ಕಾರೊಂದು ಪಲ್ಟಿ ಹೊಡೆದಿದೆ. K A forty seven N two five seven two ನಂಬರ್ನ ಕಾರು ಇಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದಿದ್ದು ಕಂದಕಕ್ಕೆ ಉರುಳಿ ಬಿದ್ದಿದೆ. ಅದೃಷ್ಟವಶಾತ್ ಕೂದಲೆಳೆ ಅಂತರದಲ್ಲಿ ಭಾರೀ ಅನಾಹುತ ತಪ್ಪಿದ್ದು ಸಣ್ಣ ಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ. ಸಂಶಿಯಿಂದ ಬೆಂಗಳೂರಿಗೆ ಹೊರಟಿದ್ದ ಕಾರು ಕಬ್ಬಿನ ಹಕ್ಲು ತಿರುವಿನ ಬಳಿ ಪಲ್ಟಿಯಾಗಿದೆ. ಇಲ್ಲಿ ಚಾಲಕರ ತಪ್ಪನ್ನು ಹೇಳುವಂತಿಲ್ಲ. ಯಾಕಂದ್ರೆ ಇಲ್ಲಿ ಇದುವರೆಗೂ ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನಾಲ್ಕು ಕಾರುಗಳು ಪಲ್ಟಿ ಹೊಡೆದಿವೆ. ಲೆಕ್ಕವಿಲ್ಲದಷ್ಟು ಬೈಕ್ ಸವಾರರು ಸೊಂಟ ಮುರಿದುಕೊಂಡಿದ್ದಾರೆ. ಕಳೆದ ವಾರವಷ್ಟೇ ಇಲ್ಲಿ ಸ್ವಿಫ್ಟ್ ಕಾರೊಂದು ಪಲ್ಟಿ ಹೊಡೆದಿತ್ತು.
ಹೀಗೆ ಸರಣಿ ದುರಂತಗಳು ಸಂಭವಿಸುತ್ತಿದ್ರೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈ ತಿರುವಿನಲ್ಲಿ ಯಾವುದೇ ರಸ್ತೆ ಪ್ರತಿಫಲಕಗಳನ್ನು ಅಳವಡಿಸಿಲ್ಲ. ಹೀಗಾಗಿ ರಸ್ತೆ ಗೋಚರತೆಯು ಅಸ್ಪಷ್ಟವಾಗಿ ಈ ಅಪಘಾತಗಳು ಸಂಭವಿಸುತ್ತಿದೆ. ಈ ಸಂಬಂಧ ರಾಷ್ಟ್ರೀಯ ಹೆದ್ದಾರಿ ನಿಗಮಕ್ಕೆ ಅದೆಷ್ಟೇ ಬಾರಿ ಗಮನಕ್ಕೆ ತಂದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ತಾತ್ಕಾಲಿಕ ಶಾಶ್ವತ ತಡೆಗೋಡೆ ವ್ಯವಸ್ಥೆ ಮಾಡದೆ ದಿವ್ಯ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಇನ್ನಾದರೂ ಎಚ್ಚೆತ್ತುಕೊಂಡರೆ ಮುಂದಾಗುವ ಅಪಘಾತಗಳು ನಡೆಯದಂತೆ ತಡೆಗಟ್ಟಬಹುದು. ಇಲ್ಲ ಅಂದ್ರೆ ಸದ್ಯದಲ್ಲೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿದೆ. Nudisiri news desk, Honnavar.